ಅದೃಶ್ಯಾಂಜನವನ್ನು ಧರಿಸಿಕೊಂಡು ಅಂತಃಪುರವನ್ನು ಸೇರಿದೆ. ಮಾಲೆಯನ್ನು ನಿನ್ನ ಕೈ ಸೇರಿಸಿಕೊಂಡೆ.
ಹೌದು.
ನನ್ನನ್ನು ನೀನು ಬಗ್ಗಿಸಬೇಕು ಎಂಬ ಕಾರಣದಿಂದಲೇ ಇಂತಹ ದುಷ್ಟಕೃತ್ಯವನ್ನು ಎಸಗಿದೆಯಾ? ಸುಮ್ಮನೆ ಬಿಡಲಾರೆ.
ನಿನಗೆ ಮಾಲೆ ಬೇಕು ಅಂತಾದ್ರೆ ಕೊಡ್ತೇನೆ, ಕೊಡುವುದಿಲ್ಲ ಅಂತ ಹೇಳಿ.
ಕೊಡು ಹಾಗಿದ್ರೆ.
ಹಾಗೆ ಕೊಡುವುದಕ್ಕಾಗುವುದಿಲ್ಲ.
ಯಾಕೆ ಕೊಡುವುದಿಲ್ಲ?
ನನಗೆ ಶರಣು ಬಂದರೆ ಮಾಲೆ ಕೊಡ್ತೇನೆ.
ಮುಚ್ಚಬಾಯಿ. ನಿನಗೆ ಶರಣು ಬರಬೇಕು, ಸಾಧ್ಯವೇ ಇಲ್ಲ.
ಹೌದು.
ಹೋರಾಟ ಮಾಡಿ ನಿನಗೆ ಸರಿಯಾದಂತಹ ಶಿಕ್ಷೆಯನ್ನು ವಿಧಿಸಿ ಆ ಮಾಲೆಯನ್ನು ನಾನು ತೆಗೆದುಕೊಳ್ತೇನೆ. ನೋಡೋಣ.
ಶಶಿಪ್ರಭು,
ಏನು?
ವರಹ ಮಾಲಿಕೆಯನ್ನು ಕಾಳಿಕಾದೇವಿ ನಿನಗೆ ಅನುಗ್ರಹಿಸಿದ್ದು.
ಹೌದು.
ಒಂದು ಮಾಲೆಯ ರಕ್ಷಣೆ ಮಾಡುವ ಹೊಣೆಗಾರಿಕೆ ನಿನಗಿಲ್ಲ. ನೀನು ಸ್ತ್ರೀ ರಾಜ್ಯವನ್ನು ರಕ್ಷಣೆ ಮಾಡುವುದಕ್ಕೆ ಹೊರಟ, ಹೌದಾ?
ಕಳ್ಳತನದಿಂದ ಬಂದು ಅಪಹರಿಸಿದ್ರೆ ರಕ್ಷಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ಯಾವುದು ಕಳ್ಳತನ?
ನಾವೇ ಸಂಪಾದಿಸಿದಂತಹ ಅದೃಶ್ಯಾಂಜನವನ್ನು ಉಪಯೋಗಿಸಲ್ಲ ನೀನು ಬಂದದ್ದು. ನಿನ್ನ ಸ್ವಂತ ಬುದ್ಧಿ ಅಲ್ವಲ್ಲ.
ಎಲ್ಲಿ ಕಳ್ಳತನ? ಎಲ್ಲಿ ಕಳ್ಳತನ ಮಾಡಿ?
ನೀನೇ ಮತ್ತೆ ಬಂದದ್ದು ಯಾಕೆ?
ಕಳ್ಳತನ ಹೌದು ಅಂತಾರೆ ನಾನು ಇಲ್ಲಿ ನಿಂತೇನ?
ಹಾ,
ಕಳ್ಳತನ ಹೌದು ಅಂತಾದ್ರೆ ನಾನು ನಿಲ್ಲುತ್ತೇನೆ.
ಯಾಕೆ ನಿಂತೆ?
ಹಾಗಾದ್ರೆ ಇದು ಕಳ್ಳತನ ಅಲ್ಲ.
ಮತ್ತೆ
ನಿನ್ನ ದೌರ್ಬಲ್ಯವನ್ನು ಇನ್ನೊಬ್ಬರ ಮೇಲೆ ಹೊರಿಸಬೇಡ. ಜಾಣ್ಮೆ ಅಂತ ಇದಕ್ಕೆ ಹೆಸರು ಗೊತ್ತಾ?
ಅದಕ್ಕೆ ಯಾಕೆ ಅಪಹರಿಸಿದಂತೆ ಬೇಡುವ? ಹಾ,
ನೀನು ಇಷ್ಟರವರೆಗೆ ಹಾರಾಡಿದ್ದು ಈ ಮಾಲೆಯಿಂದ, ಗೊತ್ತುಂಟ ನಿನಗೆ?
ಗೊತ್ತು ನನಗೆ.
ಈ ಮಾಲೆ ಇಲ್ಲದಿದ್ರೆ ನೀನು ಏನೂ ಅಲ್ಲ.
ಹಾ ಹಾ
ಅದಕ್ಕಾಗಿ ನಿನ್ನ ತಲೆಯಲ್ಲಿರುವಂತಹ ಅಹಂಕಾರವನ್ನು ಇಳಿಸುವುದಕ್ಕಾಗಿ ಈ ಮಾಲೆಯನ್ನು ಅಪಹರಿಸುವುದಕ್ಕಾಗಿ ಬಂದದ್ದು.
ಹಾ
ನಿನಗೆ ಕಾಳಿಕ ಮಾತೆ ಮೊದಲೇ ತೋರಿಸಿದ್ದಾರೆ.
ಹಾ
ಸ್ತ್ರೀ ರಾಜ್ಯದಲ್ಲಿ ಪುರುಷ ಪ್ರಯತ್ನವಿಲ್ಲದೆ ಯಾವುದನ್ನು ಗೆಲ್ಲುವುದಕ್ಕಾಗುವುದಿಲ್ಲ.
ಹಾ
ನಿನಗೆ ಯಾಕೆ ಕಾಳಿಕ ಮಾತೆ ಹೆಣ್ಣನ್ನು ಕೊಡಲಿಲ್ಲ? ಒಂದು ಹೆಣ್ಣು ರೂಪಿಯನ್ನು ಕೊಡಬಹುದಿತ್ತಲ್ಲ, ಯಾಕೆ ಘೋರ ರೂಪಿಯನ್ನು ಕೊಟ್ಟದ್ದು?
ಹಾ ಯಾಕೆ?
ಕಾಳಿಕ ಮಾತೆಗೆ ಮೊದಲೇ ಗೊತ್ತುಂಟು, ಹೆಣ್ಣಾದವಳು ಬೆಳಗ್ಗೆ ಬದುಕಬೇಕು ಅಂತಾದ್ರೆ ಅವಳಿಗೆ ಧೈರ್ಯಕ್ಕಾಗಿ ಒಬ್ಬ ಗಂಡು ಬೇಕಾಗುತ್ತದೆ.
ಏನು ಅಂತ? ಹಾ ಓಹೋ.
ನೀನು ಸ್ತ್ರೀ ರಾಜ್ಯವನ್ನು ಕಟ್ಟಿದ್ದಿ, ಪರಪುರುಷರಿಗೆ ಪ್ರವೇಶ ಇಲ್ಲಲ್ವ?
ಹೌದು.
ನೀನು ಯಾಕೆ ಕೇರಳಕ್ಕೆ ಓಡಿದ್ದು? ಯಾಕೆ ಕೇರಳಕ್ಕೆ ಓಡಿದ್ದು?
ಯಾಕಂದ್ರೆ ನನ್ನ ಸಂಬಂಧಿಕರಿದ್ದಾರೆ.
ಹೌದಾ?
ಹಾ
ನಿನಗೆ ಮೇಧಾವಿ ನಿನ್ನ ಸಂಬಂಧಿಕ ಕೇರಳದಲ್ಲಿರುವಾಗ ನಿನಗೆ ಕೇರಳಕ್ಕೆ ಓಡಲಿಕ್ಕೆ ಆಗ್ತದೆ.
ಹಾ,
ಆಗ ನಿನಗೆ ಅವ ಪರಪುರುಷ ಅಂತ ಕಾಣಲಿಲ್ಲ. ನಿನ್ನ ಊರಿಗೆ ಬರುವಾಗ
ಸಂಬಂಧದವರನ್ನೆಲ್ಲ ಪರಪುರುಷರು ಅಂತ ಆಡುವುದಿಲ್ಲ ನಾವು. ನಮಗೆ ಸಂಬಂಧ ಇಲ್ಲದವರನ್ನೇ ಪರಪುರುಷರು ಅಂತ ಆಡುವುದು.
ಈಗ ಸಂಬಂಧ ಮಾಡಿಕೊಂಡ್ರೆ ಏನಾಗುತ್ತದೆ?
ಏನಾಗ್ತದೆ?
ಸಂಬಂಧ ಮಾಡಿಕೊಂಡ್ರೆ ಪರಪುರುಷರಾಗುತ್ತೇವಾ?
ನಮಗೆ ಒಪ್ಪಿಗೆ ಇಲ್ಲದೆ ಸಂಬಂಧ ಮಾಡಿಕೊಳ್ಳುವುದೇ ಇಲ್ಲ.
ಅದೇ ಹೌದು ಅಂತಾದ್ರೆ ಭ್ರಮರ ಕುಂತಲೆ ನಮ್ಮನ್ನು ಒಪ್ಪಿಯೇ ನಮ್ಮ ಜೊತೆಯಾಗಿ ಬಂದದ್ದು.
ಹಾ ಹಾ ಏನು?
ಹಾಗಾದ್ರೆ ಆಲೋಚನೆ ಮಾಡು, ಒಬ್ಬಾಕೆಯ ಸೇನಾಬಲ, ಅವಳ ಧರ್ಮ ಬಲ, ಅವಳಲ್ಲಿರುವಂತ ನೈತಿಕ ಬಲ, ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನಿನ್ನನ್ನು ಹೇಗೆ ಸೋಲಿಸಬೇಕು ಅಂತ ವ್ಯವಹರಿಸಿದ್ದು ನಮ್ಮದಿದು ಜಾಣ್ಮೆ ಅಂತ ಇದಕ್ಕೆ ಹೆಸರು.
ಹಾ ಹ್ಮ್ ಹಾ ಅದು ಭ್ರಮರ ಕುಂತಳೆ ಹೇಳಿಕೊಟ್ಟ ಹಾಗಾಗಿ ನೀವು ನಡೆದುಕೊಳ್ಳುವುದು.
ಇದಕ್ಕೆ ಕಳ್ಳತನ ಅಂತ ಹೆಸರಲ್ಲ.
ಒಂದು ವೇಳೆ ಅವರು ಕೊಡದಿದ್ರೆ ಹಾ ಹ್ಮ್ ಹ್ಮ್
ಅದೇ ನಮಗೆ ಅದೇ ಅನುಕೂಲ ಆಗುವುದು. ನಾವು ಮೊದಲು ವಿರೋಧ ಪಕ್ಷದಲ್ಲಿರುವಂತ ಯಾರಾದರೂ ಒಬ್ಬರನ್ನು ಹಿಡಿದುಕೊಳ್ಳುವುದು, ಯಾಕೆ?
ಯಾಕೆ?
ನಮ್ಮ ಪಕ್ಷಕ್ಕೆ ಅನುಕೂಲ ಆಗಲಿ ಅಂತ.
ಹ್ಮ್
ಭ್ರಮರ ಕುಂತಲೆ ನಮಗೆ ಒಲಿದು ಬಂದ ಕಾರಣದಿಂದಲಾಗಿ ಇದು ನಮಗೆ ಸಿಕ್ಕಿತು.
ಹಾ ಹ್ಮ್ ಏನು?
ಈಗಲೂ ಹೇಳ್ತೇನೆ, ನಿನಗೆ ಮಾಲೆ ಬೇಕಾ?
ಹಾ
ಅಲ್ಲ, ಆವಾಗ ಅವಾಗ ಕೇರಳಕ್ಕೆ ಹೊರಡ್ತೀಯ.
ಯಾಕೆ?
ಮತ್ತೆ ಮಾಲೆ ಬೇಕು ಅಂತಂದ್ರೆ ನಾನು ಅಲ್ಲಿ ಉಂಟು.
ಆದ್ರೆ ಒಂದು ಯೋಚಿಸು, ಕೇರಳಕ್ಕೆ ಹೋಗುವಾಗ ನಾವು ನಮ್ಮ ಪ್ರಯೋಜನಕ್ಕೆ ಹೋಗುವುದು, ನಮ್ಮವರಿದ್ದಾರಂತಲೇ ಹೋಗುವುದು.
ಹ್ಮ್ ಹ್ಮ್ ಹ್ಮ್
ಹಾಗೆಂದು ಮಾಲೆ ಇಲ್ಲ ಅಂತ ಹೇಳಿ ನಿನ್ನ ಕಾಲಿಗೆ ಬಗ್ಗಿ ನಾವು ನಮಸ್ಕರಿಸುವುದಕ್ಕಿಲ್ಲ.
ಹ್ಮ್ ಹ್ಮ್
ಮಾಲೆಯನ್ನು ಕಸಿದುಕೊಳ್ಳುವುದು ಹೇಗೂ ಅಂತ ನಮ್ಗೆ ಗೊತ್ತು. ಶ್ರೀರಾಜ್ಯವನ್ನೇ ಕಟ್ಟಿದ್ದೇನಂತೆ ಮಾಲೆಯನ್ನು ಪಡೆದುಕೊಳ್ಳುವುದಕ್ಕೆ ಗೊತ್ತಿಲ್ವಾ?
ಹಾಗಾದ್ರೆ ಹೀಗೆ ಮಾಡು, ನಿನ್ನನ್ನು ಮಾಲೆ ಹಾಕಿಯೇ ಕೇರಳಕ್ಕೆ ಕಳಿಸ್ತೇನೆ.
ಏನು? ಹೌದಾ?
ಶಶಿಪ್ರಭೆ, ಮಾರ್ತಾಂಡ ತೇಜ, ನೀವೀರ್ವರು ಪರಸ್ಪರ ಹೋರಾಟವನ್ನು ಮಾಡಬಾರದು.
ಅಮ್ಮ,
ಹ್ಮ್
ಕಾರಣ ಈಕೆ ನನ್ನ ಭಕ್ತೆಯಾಗಿದ್ದಾಳೆ. ಮಾತ್ರವಲ್ಲ, ನೀನು ಹರಿಭಕ್ತನಾಗಿದ್ದೀಯ. ನೀವಿರುವರು ಹೋರಾಟವನ್ನು ಮಾಡಿದರೆ ನಿಮ್ಮ ಪಾಲಿಗೆ ಜಯ ಅಪಜಯ ಒದಗುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ನಿಮಗೊಂದು ಮಾರ್ಗವನ್ನು ನಾನೇ ಸೂಚಿಸುತ್ತೇನೆ.
ಏನಮ್ಮ ತಾಯೇ?
ಮಾರ್ತಾಂಡ ತೇಜ, ನೀನು ಶಶಿಪ್ರಭೆಯನ್ನು ಹಾಗೂ ಭ್ರಮರಕುಂತಳೆಯನ್ನು ವಿವಾಹವಾಗು.
ಅಯ್ಯೋ ಅಮ್ಮಮ್ಮ, ಕಾಳಿ ಕರಾಳಿ ಚಾಮುಂಡಿ ಚಂಡಿ ಚಾಮುಂಡಿ, ಈ ಗಂಡು ಮೀರಿ ಹೆಣ್ಣನ್ನು ನಾನು ಮದುವೆ ಆಗಬೇಕೆ?
ಏನು? ನಾನು ಹೇಳಿದ ಮೇಲೆ ಮಾತನ್ನು ಮೀರುತ್ತೀಯ ಮಗನೇ? ಇಲ್ಲ ತಾನೆ? ನಿನ್ನ ತಮ್ಮನಾದಂತಹ ಕಮಲಧ್ವಜನನ್ನು ಕಮಲಗಂಜನಿಗೆ ಕೊಟ್ಟು ವಿವಾಹವನ್ನು ಮಾಡು. ಮಾರ್ತಾಂಡ ತೇಜನಾದಂತಹ ನೀನು ಮತ್ತು ಶಶಿಪ್ರಭೆಯಾದಂತಹ ಈಕೆ ಇವರಿಗೆ ನೀವಿರುವರ ದಾಂಪತ್ಯದ ಪ್ರತೀಕವಾಗಿ ಮುಂದೆ ಓರ್ವಾಕೆ ಹೆಣ್ಣು ಮಗು ಜನಿಸುವುದಕ್ಕುಂಟು. ಆಕೆಗೆ ಪ್ರಮೀಳೆ ಎನ್ನುವ ಹಾಗೆ ಹೆಸರನ್ನಿಡಿರಿ. ಕಾಲಾಂತರದಲ್ಲಿ ಮೂರು ಲೋಕದ ಗಂಡೆನಿಸಿಕೊಂಡಂತಹ ಪಾರ್ಥ ಮಹಾಶಯನನ್ನು ಕೈ ಹಿಡಿಯುವವಳಿದ್ದಾಳೆ. ನಿಮಗೆಲ್ಲರಿಗೂ ಶುಭವಾಗಲಿ, ಶುಭವಾಗಲಿ, ಶುಭವಾಗಲಿ.
ಈಗ ಮಾಲೆ ನಾನು ಮತ್ತೊಮ್ಮೆ ಹಾಕಬೇಕು.
ನಾನು ಒಪ್ಪಿಗೆ ಕೊಟ್ಟೆ, ನೀವು ಹಾಕುದಲ್ಲ.
ಹೌದಾ?
ಒಪ್ಪಿಗೆಯಿಂದಲೇ ಹಾಕ್ತೇನೆ.
ಒಪ್ಪಿಗೆಯಿಂದಲೇ ಹಾಕು. ಒಂದು ಮಾಲೆ ಆಗಲೇ ಬಿತ್ತು. ಶಶಿಪ್ರಭಾ, ತಾಯಿಯ ಮಾತಿಗೆ ಎರಡಾಡುವುದಕ್ಕಿಲ್ಲ.
ಹಾ.
ಆದರೂ ಕೂಡ ಹೆಣ್ಣಾದಂತಹ ನೀನು ನಿನ್ನ ಪರಾಕ್ರಮವನ್ನು ತೋರಿಸುವುದಕ್ಕಾಗಿ ಇಷ್ಟರವರೆಗೆ ಹೆಣ್ಣಾಗಿ ಸ್ತ್ರೀ ರಾಜ್ಯವನ್ನು ಆಳಿದವಳಿ.
ಹೌದು.
ಆದರೆ ನಮಗೆ ಪುರುಷ ಪ್ರಯತ್ನವನ್ನು ತೋರಿಸಿ ಕಾಣಿಸಿಕೊಳ್ಳುವುದಕ್ಕಾಗಿ ಈ ಪುರವನ್ನು ಪ್ರವೇಶ ಮಾಡಬೇಕಾಗಿ ಬಂತು. ನೀನು ಹೆಣ್ಣಾಗಿ ನಮ್ಮ ಮುಂಭಾಗದಲ್ಲಿ ಶರಣಾಗತಿಯನ್ನು ಹೊಂದುತ್ತಿದ್ದರೆ ಈ ಪ್ರಕರಣ ನಡೆಯುತ್ತಿರಲಿಲ್ವೋ ಏನು? ನೀನು ಈ ತೆರನಾಗಿ ಹೋರಾಟ ಮಾಡಿದರ ಪರಿಣಾಮದಿಂದಲಾಗಿಯೋ ಏನು, ನಮಗೂ ಕಾಲಿಕಾ ದರ್ಶನ ಆಗುವಂತ ಸುಯೋಗ ಶ್ರೀರಾಜ್ಯದಲ್ಲಿ ಒದಗಿ ಬಂತು.
ಹೌದಲ್ಲ?
ಜಗಜ್ಜನನಿ ಆಡಿದ ಮೇಲೆ ಹಿಂದೆ ಮುಂದೆ ಆಲೋಚನೆ ಮಾಡಲಿಕ್ಕಿಲ್ಲ. ಎಲ್ಲವೂ ಜಗಜ್ಜನನಿ ನಿರೂಪದಂತೆ ಆಗಬೇಕು. ಕಮಲ ಕುಂತಲೆಯನ್ನು ಶಶಿಪ್ರಭೆಯಾದಂತ ನಿನ್ನನ್ನು ನಾನು ವರಿಸಿದ್ದೇನೆ. ಕಮಲ ಗಂಧಿನಿಯನ್ನು ನನ್ನ ತಮ್ಮ ಕಮಲಧ್ವಜ ವರಿಸಿದ್ದಾರೆ. ನಾವೆಲ್ಲರೂ ಜೊತೆಯಾಗಿ ಶೀಘ್ರಾತಿ ಶೀಘ್ರವಾಗಿ ಪದ್ಮಾವತಿಪುರವನ್ನು ಸೇರಿಕೊಳ್ಳಬೇಕು. ಹೀಗೆ.